Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅದನ್ನು ಪಾರ್ಟ್ ಟೈಮ್ ರೋಲ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದನ್ನ ಯಾರು ಬೇಕಾದರೂ ಮಾಡ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಗಳಾಗಿರ್ಬೋದು, ಮತ್ತು ನೀವೇನಾದರೂ ಆಲ್ರೆಡಿ ಸ್ಯಾಲ್ರಿಡ್ ಎಂಪ್ಲಾಯ್ ಆದರೂ ಕೂಡ ನೀವು ಇದು ಜಾಬ್ ಮಾಡ್ಬೋದು. ಸೆಲ್ಫ್ ಎಂಪ್ಲಾಯ್ಡ್ ಕೂಡ ಆಗಿದ್ರು ಕೂಡ ಈ ಜಾಬ್ನ ಮಾಡ್ಬೋದು. ಏಕೆಂದರೆ ಇದು ಜಸ್ಟ್ 1 to 2 hours ಅಥವಾ 2 to 3 hours ಮಾಡಿದ್ರೆ ಸಾಕು ಇದು ರೋಲು. ಸೊ ಇವ್ರ ಕಡೆ ಇದು ಯಾವುದು ಅಂತ ಅಂದರೆ ಜಿಯೋ ಕಂಪ್ನಿಯವ್ರ ಕಡೆಯಿಂದ ಬರ್ತಾ ಇರೋದು ಪಾರ್ಟ್ ಟೈಮ್ ರೋಲ್ ಇದು. ಇದೊಂದು good opportunity for everyone actually. So ನೀವೇನಾದರೂ ಎಕ್ಸ್ಟ್ರಾ ಮತ್ತು ಬರ್ತಾ ಇರೋ ಸ್ಯಾಲ್ರಿ ಜೊತೆ ಇನ್ನು ಎಕ್ಸ್ಟ್ರಾ ಇನ್ಕಮ್ ಏನಾರು ಅರ್ನ್ ಮಾಡಬೇಕು ಅಂತ ಇದ್ದರೆ ಈ ರೋಲ್ಗೆ ಅಪ್ಲೈ ಮಾಡ್ಬೋದು ನೀವು ಆರಾಮಾಗಿ. ಮತ್ತು ಈ ಜಾಬ್ಗೆ ಅಪ್ಡೇಟ್ ಏನೇ ಕೊಟ್ಟರು ನಾ ಈ ವಿಡಿಯೋದಲ್ಲಿ ಇದು completely available from publicly available ವೆಬ್ಸೈಟಿಂದ ಆಗಿರುತ್ತೆ. ಮತ್ತು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ. ಮತ್ತು ನನಗೂ ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ನೀವು ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನಿಮ್ಮದೇ ಆದ ಒಂದು ವೆರಿಫಿಕೇಷನ್ ಮಾಡಿ ಕೂಡ ಅಪ್ಲೈ ಮಾಡಿ. ಸೊ ಇಲ್ಲಿ ಯಾವುದೇ ಇನ್ಫಾರ್ಮೇಷನ್ ಕೊಟ್ಟು ಜೆನ್ಯೂನ್ ಮತ್ತು ಅಕ್ಯುರೇಟ್ ಇನ್ಫಾರ್ಮೇಷನೇ ಆಗಿರುತ್ತೆ. ಸೊ ನೀವು ಒಂದು ಸಲ ವೆರಿಫೈ ಮಾಡಿ ಅಪ್ಲೈ ಮಾಡಿ. ಮತ್ತು ರಿಕ್ರೂಟ್ಮೆಂಟ್ ಪ್ರೊಸೆಸ್ಸಲ್ಲಿ ಯಾರಾದ್ರು ಅಮೌಂಟ್ ಕೇಳಿದರೆ ಯಾರಿಗೂ ಕೊಡಬೇಡಿ actually. So direct like MNC ಕಂಪ್ನೀಲಿ ಯಾವ ಥರ ಅಂತಂದರೆ ಯಾರನ್ನು ಥರ್ಡ್ ಪಾರ್ಟಿಯಿಂದ ಹೈಯರ್ ಮಾಡಲ್ಲ ಮೋಸ್ಟು. ಸೊ ಅವರೇ ಓನಾಗಿ ಹೈಯರ್ ಮಾಡ್ತಾರೆ. ಸೊ ಹಂಗಾಗಿ ಯಾರನ್ನು ದುಡ್ಡು ಕೇಳಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ. ಸೊ ಬಿ ಅವೇರ್, ಓಕೆನಾ? ಯಾರಿಗೂ ದುಡ್ಡು ಕೊಟ್ಟು ಆಮೇಲೆ ಮೋಸ ಹೋಗಿ ಆಮೇಲೆ ಚಾನಲಲ್ಲಿ ಬಂದು ಕಮೆಂಟ್ ಹಾಕ್ಬೇಡಿ ಫೇಕು ಗೀಕು ಅಂತ. ಸೊ ನಮ್ಮದು ಟ್ಯಾಲೆಂಟ್ ಇರಬೇಕು, ನಮ್ಮ ಸ್ಕಿಲ್ಸ್ ಇರಬೇಕು, ನಮ್ಮ ರೆಸ್ಯೂಮೆ ಫಿಟ್ ಇರಬೇಕು. ಜಸ್ಟ್ ನನ್ನ ಡಿಗ್ರಿ ಆಗಿದೆ, ನಾನು ಕೆಲಸ ತೊಗೊಳ್ಳಿ ಅಂದರೆ ಖಂಡಿತ ಯಾರೂ ಕೆಲಸ ತೊಗೊಳ್ಳಲ್ಲ. ಅವಾಗ ಇವಾಗ ತುಂಬ ಲೈಕ್ ಲೇ ಆಫ್ಗಳಾಗ್ತಾಯಿದೆ. ನಮ್ಮ ಸ್ಕಿಲ್ಸ್ ಕೂಡ ಹಂಗೆ ಅಪ್ಡೇಟ್ ಮಾಡ್ಕೊತಾನೆ ಇರಬೇಕು. ಸೊ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. ಈಗ ಜಾಬು ಏನು ಜಾಬು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ನೋಡೋಣ ಬನ್ನಿ.
ಇದು ಕಂಪ್ನಿ ಬಂದುಬಿಟ್ಟು Welocalize ಅಂತ ಹೇಳ್ಬಿಟ್ಟು ಇವರು ಇಂಟರ್ನೆಟ್ ಸರ್ಚ್ ಎವಲ್ಯೂಟರ್ ರೋಲ್ಗೆ ಹೈಯರ್ ಮಾಡ್ತಾ ಇದ್ದಾರೆ. ಅದು ಇಂಗ್ಲೀಷ್ ಇಂಡಿಯಾ ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಾ ಇರೋದು, ಪಾರ್ಟ್ ಟೈಮ್ ರೋಲ್ ಆಗಿರುತ್ತೆ. ಇದು ನೋಡೋದಾದರೆ, ಲೈಕ್ ಜಾಬ್ ಹೈಲೈಟ್ಸ್ ನೋಡೋದಾದರೆ, English speaker from India with a strong understanding of search engine intent ಅಂತಂದರೆ ಸರ್ಚ್ ಇಂಜಿನ್ ಹೆಂಗೆ ಅಂತಂದರೆ ಗೂಗಲ್ ಸರ್ಚ್ ಮಾಡೋದು ಹೆಂಗೆ ಅನ್ನೋದು ಗೊತ್ತಿರಬೇಕಾಗಿರುತ್ತೆ. Provide subjective and objective rating to improve the online search engine experience ಅಂತಂದರೆ ಇವಾಗ ನಾವು ಗೂಗಲಲ್ಲಿ ಒಂದೊಂದು ಸಲ ಒಂದು ವರ್ಡ್ ಕೊಟ್ರೇ ನಮ್ಗೆ ಏನು ಬೇಕೋ, ಟ್ಯಾಬ್ಲೆಟ್ಸ್ ನೇಮ್ ಆಗಿರಲಿ, ಏನೇ ಆಗಿರಲಿ, ಅದು ಫುಲ್ಲು ಡೀಟೇಲ್ಸ್ ಕೊಡುತ್ತಲ್ಲ. ಸೊ ಆ ಥರ ಎಕ್ಸ್ಪೀರಿಯೆನ್ಸ್ ಯಾವ ಥರ ಇದೆ, ಓಕೆ, ಫಾಸ್ಟ್ ಆಗಿದೆಯಾ, ಅಕ್ಯುರೇಟ್ ಆಗಿದೆಯಾ ಅನ್ನೋದೆಲ್ಲ ನಾವು ರೇಟಿಂಗ್ ಕೂಡ ಕೊಡಬೇಕಾಗಿರುತ್ತೆ. ಈಗ ನೋಡೋದಾದ್ರೆ 0 to 5 years of experience ಕೇಳಿದ್ದಾರೆ.
ಇಲ್ಲಿ ಟೋಟಲ್ 50 ವೇಕೆನ್ಸಿ ಕೂಡ ಇದೆ. ಮತ್ತು ಇಲ್ಲಿ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇದು ಹೈರಿಂಗ್ ಆಫೀಸ್ ಬಂದ್ಬಿಟ್ಟು ಡೆಲ್ಲಿಲಿದೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಇವರು. ಇದು ಸ್ಕಿಲ್ಸ್ ನೋಡೋದಾದ್ರೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಮ್ಯಾಂಡೇಟರಿ ಇದೆ. ಯಾರ್ಯಾರಿಗೆ ಇಂಗ್ಲೀಷ್ ಬರುತ್ತೋ ಅವ್ರು ಅಪ್ಲೈ ಮಾಡ್ಕೋಬೋದು. ಇನ್ನು ಕಮ್ಯುನಿಕೇಷನ್ ಸ್ಕಿಲ್ಸ್ ಬೇಕು. ಮತ್ತು ಇದು ಫ್ರೀಲ್ಯಾನ್ಸಿಂಗ್ ಆಗಿರುತ್ತೆ, ಪಾರ್ಟ್ ಟೈಮ್ ರೋಲ್ ಆಗಿರುತ್ತೆ. ಸೊ ನಾವು ಏನು ಮಾಡ್ತೀವಿ ಇಲ್ಲಿ, what will you do ನೋಡೋದಾದರೆ, ಸರ್ಚ್ ಕ್ವಾಲಿಟಿ ರೇಟರ್ ಅಂತೆ. Do you know how to find what you are looking for with just a few keywords ಅಂತಂದರೆ ನಾನು ಆಲ್ರೆಡಿ ಹೇಳಿದ್ನಲ್ಲ. ಸೊ ಫ್ಯೂ ಕೀವರ್ಡ್ಸ್ ಕೊಟ್ಟು ಏನು ಹುಡುಕ್ತಾ ಇದ್ದೀವಿ ಅನ್ನೋದನ್ನ ನಾವು ಗೊತ್ತು ಮಾಡ್ಕೋಬೇಕು. Are you type of person that already know what someone is saying before they finish the sentence? So Google ಒಂದೊಂದ್ಸಲ ಹೌದಲ್ಲ, ನಾವು ಎರಡು ಲೈನು ಏನಾರ ಒಂದು ಟ್ಯಾಬ್ಲೆಟ್ ನೇಮ್ ಸರ್ಚ್ ಮಾಡಿದ್ರೆ ಫುಲ್ಲು ಅದು ಡೀಟೇಲ್ಸೇ ಕೊಡುತ್ತಲ್ಲ. ಸೊ ಆ ಥರ ಅಲ್ಲ ಅಂತ ಕೇಳ್ತಿದ್ದಾರೆ. If so, you have a unique opportunity for you to put your skills to test ಅಂತ ಕೂಡ ಹೇಳಿದ್ದಾರೆ. Welocalize is seeking English speaker from India to help support our client project such as a search quality rater ಅಂತಂದರೆ ಸರ್ಚ್ ಕ್ವಾಲಿಟಿ ಯಾವ ಥರ ಇದೆ ಅಂತ ರೇಟ್ ಮಾಡೋದು. ಇನ್ನು ನೋಡೋದಾದ್ರೆ, in this position you will use your unique gift of understanding people intention to improve the online search engine experience ಅಂತಂದರೆ ಲೈಕ್ ಯಾರು ಏನು ಹುಡುಕ್ತಾ ಇದ್ದಾರೆ ಅನ್ನೋದು ಬೇಗ ಸಿಗೋಂಗೆ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. So our main goal of this project is to develop and augment AI data ಅಂತಂದರೆ AI data ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದು ಇವ್ರ ಜವಾಬ್ದಾರಿ. To put it more plainly, you will provide subjective and objective rating based on the project rule and convenience ಅಂತಂದರೆ ಇವ್ರದ್ದೇ ಒಂದಷ್ಟು ರೂಲ್ಸ್ ಇರುತ್ತೆ, ಅದೆಲ್ಲ ರೂಲ್ಸ್ ಎಲ್ಲ ಇಟ್ಕೋಬೇಕು ಅಂತ ಕೂಡ ಹೇಳಿದ್ದಾರೆ. Apply today to and find yourself at the forefront of shaping the online industry ಅಂತ ಕೂಡ ಹೇಳಿದ್ದಾರೆ. ಸೊ ಪ್ರಾಜೆಕ್ಟ್ ಡೀಟೇಲ್ಸ್ ಬಂದ್ಬಿಟ್ಟು English from India, search quality right. Location ಬಂದ್ಬಿಟ್ಟು ಇಲ್ಲಿ ನೋಡಿ, ರಿಮೋಟ್ ಆಗಿರುತ್ತೆ. ಮಸ್ಟ್ ಬಿ ಇನ್ ಇಂಡಿಯಾ ಅಂತಂದರೆ ಇಂಡಿಯನ್ ಸಿಟಿಸನ್ನೇ ಆಗಿರಬೇಕು. ಮತ್ತು ಇಲ್ಲಿ ಅವರ್ಸ್ ಬಂದ್ಬಿಟ್ಟು ಮಿನಿಮಮ್ 10 ಅವರ್ಸ್ ಪರ್ ವೀಕ್ ಅಂತ ಅಂದರೆ 2 ಅವರ್ಸ್ ಪರ್ ಡೇ ಮಾಡಿದ್ರು okay. Up to 25 hours ಅಂತಂದರೆ 2 to 4 hours work ಮಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು week set your own schedule ಅಂತಂದರೆ ಇಲ್ಲಿ ಯಾವುದೇ ರೀತಿ ಸ್ಕೆಡ್ಯೂಲ್ ಇರಲ್ಲ, ಅಂತಂದರೆ ಇದೇ ಟೈಮಲ್ಲಿ ವರ್ಕ್ ಮಾಡಬೇಕು ಅನ್ನೋದು ಏನಿರಲ್ಲ. ನಮ್ಮದು ಯಾವಾಗ ನಾವು ಫ್ರೀ ಆಗ್ತೀವಿ ಅವಾಗ ಮಾಡ್ಕೋಬೋದು. You can pick up the task whenever you are available. Weekends and evening are okay ಅಂತಂದರೆ ನೀವು ವೀಕ್ ಡೇ ಎವ್ರಿ ಡೇ ನಿಮಗೆ ಕೆಲಸ ಮಾಡೋಕ್ಕಾಗಲ್ಲ, ಇಲ್ಲಪ್ಪ 10 ಅವರ್ಸ್ ನಾನು ಒನ್ ಡೇಲಿ ಮುಗಿಸ್ತೀನಿ ಅಂದರೂ ಕೂಡ ಅದು ಓಕೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಪೇ ರೇಟ್ ಬಂದ್ಬಿಟ್ಟು ವೇರಿಯಬಲ್ ಬೇಸ್ಡ್ ಅಂತ ಟಾಸ್ಕ್, ಅಂದರೆ ಟಾಸ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಸ್ಟಾರ್ಟ್ ಡೇಟ್ ಬಂದ್ಬಿಟ್ಟು ಆಸ್ ಸೂನ್ ಆಸ್ ಪಾಸಿಬಲ್ ಅಂತ ಕೂಡ ಹೇಳಿದ್ದಾರೆ. ಇದು ಎಂಪ್ಲಾಯ್ಮೆಂಟ್ ಬಂದ್ಬಿಟ್ಟು ಫ್ರೀಲ್ಯಾನ್ಸರ್ ಮತ್ತು ಇಂಡಿಪೆಂಡೆಂಟ್ ಕಾಂಟ್ರಾಕ್ಟ್ ರೋಲ್ ಆಗಿರುತ್ತೆ. This work is based on the project needs. Weekly hours may be vary ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಿ ನೋಟಲ್ಲಿ.
If you are currently working or have a previous experience as ad quality rater, unfortunately will not able to work on a search quality rating project ಅಂತ ಕೂಡ ಹೇಳಿದ್ದಾರೆ. ಅಂತ ಅಂದರೆ ನೀವೇನೋ ಬಿಫೋರ್ ಈ ರೋಲಲ್ಲಿ ವರ್ಕ್ ಮಾಡಿದರೆ. However, you often open ad rating job posting also, please check our career portal ಅಂತ ಕೂಡ ಹೇಳಿದ್ದಾರೆ. ನಾನು ಇದು ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಸೊ ಇದು ನೋಡೋದಾದರೆ ಇದು ಪಾರ್ಟ್ ಟೈಮು. ಇಲ್ಲಿ ಯಾವುದೇ ರೀತಿ ಗ್ರ್ಯಾಜುಯೇಷನ್ not required ಅಂತ ಕೂಡ ಹೇಳಿದ್ದಾರೆ. ಸೊ ಹೋಮ್ ಬೇಸ್ಡ್ ಆಗಿರುತ್ತೆ. ಸೊ ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ, ಯಾರ್ಯಾರು ಜಾಬ್ ಹುಡುಕ್ತಾ ಇದ್ದೀರಾ ಅಂತ. ಇದು ಕಂಪ್ನಿ ಬಗ್ಗೆನೂ ನೋಡ್ಕೊಳ್ಳಿ. ಇಲ್ಲಿ ಟ್ರಸ್ಟೆಡ್ ಗ್ಲೋಬಲ್ ಟ್ರಾನ್ಸ್ಫಾರ್ಮೇಷನ್ ಪಾರ್ಟ್ನರ್ ಅಂತ ಕೂಡ ಹೇಳಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ nice day, bye, thank you.